ಎಲ್ಲಿ ಪ್ರತಿಭಟನೆ ಮಾಡಬೇಕು ಅಲ್ಲಿ ಪ್ರತಿಭಟನೆ ಮಾಡಬೇಕು. ಇದು ರಸ್ತೆಯನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುವುದು, ಅದು ನಮ್ಮ ಮಂಗಳೂರಲ್ಲಿ ಮತೀಯ ಸುಪ್ತ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡೋದು ಯಾವ ಅರ್ಥ ಇದೆ? ಒಂದು ದ್ವೇಷವನ್ನು ಬಿತ್ತುವಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಖಂಡಿತವಾಗಿ ಒಂದು ದೇಶದ ಅಲ್ಪಸಂಖ್ಯಾತರ ಹಿತರಕ್ಷಣೆ ಮಾಡ್ತಕ್ಕಂಥದ್ದು ಬಹುಸಂಖ್ಯಾತ ಸರ್ಕಾರ ನಡೆಸ್ತಕ್ಕಂಥವರ ಜವಾಬ್ದಾರಿ ಹೌದು. ನಾವು ಎಲ್ಲಿ ಪ್ರತಿಭಟನೆ ಮಾಡಬೇಕು ಅಂತಂದರೆ, ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಏನು ತಪ್ಪುಗಳನ್ನು ಮಾಡ್ತಾ ಇದೆ, ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅದಕ್ಕೆ ನಾವು ಅದರ ಪ್ರತಿಭಟನೆ ಮಾಡಬೇಕಾದ ಕೆಲಸವನ್ನು ಸರ್ಕಾರ ಮಾಡಬೇಕು, ಅದು ಕೇಂದ್ರ ಸರ್ಕಾರ. ಅದಕ್ಕೆ ಒತ್ತಡ ತರುವ ರೀತಿಯಲ್ಲಿ, ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವ ರೀತಿಯಲ್ಲಿ ಬಿ ಜೆ ಪಿಗರು ಅದಕ್ಕೆ ಪ್ರಯತ್ನ ಮಾಡಬೇಕು. ನನ್ನ ಒಂದು ಅಭಿಪ್ರಾಯ, ನನ್ನ ಒಂದು ಸ್ವತಂತ್ರವಾದ ಅಭಿಪ್ರಾಯ. ಅಥವಾ ಬಾಂಗ್ಲಾದೇಶ ದೂಸವಾಸದ ವಿರುದ್ಧ ಎದುರುಗಡೆ ಅವರಿಗೆ ಒಂದು ರೀತಿಯಲ್ಲಿ ಅದನ್ನು ಎಚ್ಚರಿಕೆ ಕೊಡುವಂಥ ರೀತಿಯಲ್ಲಿ ನಾವು ಅದರಲ್ಲಿ ಪ್ರತಿಭಟನೆ ಮಾಡಬೇಕು. ಏನಾಗುತ್ತೆ ಅಂತ ಹೇಳಿದ್ರೆ, ಅದರಲ್ಲೂ ಕೂಡ ಒಂದು ರಾಜಕೀಯ ಲಾಭವನ್ನು ಪಡೀತಕ್ಕಂಥದ್ದಕ್ಕೆ ಅವರು ಪ್ರಯತ್ನ ಮಾಡ್ತಕ್ಕಂಥದ್ದು. ರಾಜಧರ್ಮ ಪಾಲನೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ಒಂದು ದೇಶದ ಆಡಳಿತ ಮಾಡ್ತಕ್ಕಂಥವರ ಜವಾಬ್ದಾರಿ. ಖಂಡಿತವಾಗಿ ಯಾರು ಸರ್ಕಾರ ನಡೆಸ್ತಾರೆ ಅವರು ರಾಜಧರ್ಮವನ್ನು ಪಾಲನೆ ಮಾಡಬೇಕು. ಅದು ಬಾಂಗ್ಲಾದೇಶ ಇರ್ಬೋದು, ಅಥವಾ ನೆರೆಕರೆಯ ಪಾಕಿಸ್ತಾನ ಇರ್ಬೋದು, ಅಥವಾ ಶ್ರೀಲಂಕಾ ಇರ್ಬೋದು. ನಮ್ಮ ನಾನು ಜಗತ್ತಿನ ವಿಷಯ, ನಮ್ಮ ಸುತ್ತಮುತ್ತಲಿನ ದೇಶಗಳು ಯಾವುದಿದೆ ಅಲ್ಲಿಯ ಸಮಸ್ಯೆಗಳಿಗೆ ಇವತ್ತು ರಾಜಧರ್ಮ ಪಾಲನೆ ಮಾಡ್ತಕ್ಕಂಥ ಹೊಣೆಗಾರಿಕೆಯಲ್ಲಿ ಅವರು ತಪ್ಪು ತಪ್ಪು ಮಾಡಿದರೆ ಅದ್ರ ಮೇಲೆ ನಾವು ಅಂತಾರಾಷ್ಟ್ರೀಯ ಫೋರಮ್ನಲ್ಲಿ ನಾವು ಮಾತಾಡಬೇಕಾದ ಜವಾಬ್ದಾರಿ ಇದೆ. ಆ ಥರದ್ದಾಗಿ ಬಹುಶಃ ಈ ಒಂದು ಮಂಗಳೂರಿನಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಇವತ್ತು ರಸ್ತೆ ಬಂದ್ ಮಾಡಿ ಅದಕ್ಕೊಂದು ಬೇರೆ ಬೇರೆ ಅರ್ಥ ಕಲ್ಪಿಸುವ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಏನು ಸಾಧನೆ ಮಾಡಿದಂತೆ ಆಗುತ್ತೆ ಅನ್ನುವಂಥದ್ದು. ಸಾಧನೆ ಮಾಡಬೇಕಾದ್ರೆ ಮಂಗಳೂರಲ್ಲಿ ಕೇಂದ್ರ ಸರ್ಕಾರ ಒತ್ತಡ ತರಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೆ ಪ್ರತಿಭಟನೆ ಮಾಡಬೇಕು. ಅದಕ್ಕೊಂದು ಅರ್ಥ ಇದೆ. ಇದು ಯಾರು ಸಿದ್ದರಾಮಯ್ಯನ ಮಾಡಬೇಕಾದ್ದು, ಅಥವಾ ಕರ್ನಾಟಕ ಸರ್ಕಾರ ಮಾಡಬೇಕಾ, ಅಥವಾ ಮಂಗಳೂರಲ್ಲಿ ಯಾರು ಜಿಲ್ಲಾಧಿಕಾರಿ ಮಾಡಬೇಕಾದ ಕೆಲಸನ? ಅಂದರೆ ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಏನಾದರೂ ಏನು ಹೇಳ್ತಾರೆ, ಇದು ಕೆಸರು ನೀರಿನಲ್ಲಿ ಮೀನು ಹಿಡಿಯುವ ಪ್ರಯತ್ನ ಮಾಡುವಂಥ ರೀತಿಯಲ್ಲಿ ಇವರ ಒಂದು ಕೆಲಸ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಈ ಸಂದರ್ಭದಲ್ಲಿ ಖಂಡಿತವಾಗಿ ನಾನು ಕೂಡ ಅದು ಭಾರತ ಸಹಿತವಾಗಿ, ಪಾಕಿಸ್ತಾನ ಸಹಿತವಾಗಿ, ಬಾಂಗ್ಲಾದೇಶ ಸಹಿತವಾಗಿ, ಶ್ರೀಲಂಕಾ ಪೈಸ್ ಅಥವಾ ಪ್ರಪಂಚದ ಬೇರೆ ಬೇರೆ ಭಾಗದಲ್ಲಿ ಅಲ್ಲಿ ಅಲ್ಪಸಂಖ್ಯಾತರ ಮೇಲೆ ಏನು ದೌರ್ಜನ್ಯ ನಡೀತದೆ ನಡೀತದೆ ಅದನ್ನು ಖಂಡ ಖಂಡಾತುಂಡವಾಗಿ ನಾವೆಲ್ಲರೂ ಕೂಡ ವಿರೋಧಿಸಬೇಕಾದ ಅಗತ್ಯ ಇದೆ. ಯಾಕೆಂದರೆ ಬಹುಸಂಖ್ಯಾತರು ಅವರು ಒಂದು ಅಲ್ಪಸಂಖ್ಯಾತ ಹಿತವನ್ನು ಗಮ್ ಕಾಯಿ ಕಾಪಾಡುವಂಥ ಅವರ ಕರ್ತವ್ಯ ಕೂಡ, ಮತ್ತು ಸರ್ಕಾರ ಅದೇ ಅಧಿಕಾರ ಮಾಡ್ತಕ್ಕಂಥ ಸರ್ಕಾರ ಕೂಡ ಹೌದು ಅಂತ ಹೇಳ್ತಕ್ಕಂಥ ಮಾತು. ಅದರ ಬದಲಾಗಿ ಇವತ್ತು ನಾನು ಬಹುಶಃ ಬಾಂಗ್ಲಾದೇಶ ನಡೀತಕ್ಕಂಥ ದೌರ್ಜನ್ಯದ ವಿರುದ್ಧ ನಾವು ಖಂಡಿಸ್ತೇವೆ. ಆದರೆ ಅದಕ್ಕೆ ಜನರಿಗೆ ಸಮಸ್ಯೆ ಕೊಡ್ತಕ್ಕಂಥ ರೀತಿಯಲ್ಲಿ ಮಂಗಳೂರಿನಲ್ಲಿ ಪ್ರತಿಭಟನೆ ಮಾಡತಕ್ಕ ಮಾಡ್ತಕ್ಕಂಥದ್ದು ಸಮಂಜಸ ಅಲ್ಲ ಇದು.